Ananya Chitragala Mahithi ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಮತ್ತು ಚಂದಾದಾರರಿಗೂ ಹೃದಯಪೂರ್ವಕ ಧನ್ಯವಾದಗಳು. dr.Rajkumar ಅಭಿನಯದ ಶ್ರೀ ರಾಮಾಂಜನೇಯ ಯುದ್ಧ. ಶ್ರೀ ರಾಮಾಂಜನೇಯ ಯುದ್ಧವು dr.Rajkumar ಅಭಿನಯದ 50ನೇ ಚಿತ್ರವಾಗಿರುತ್ತದೆ. ಈ ಚಿತ್ರವು ಬಿಡುಗಡೆಯಾಗಿದ್ದು 1963ರಲ್ಲಿ. ಈ ಚಿತ್ರದಲ್ಲಿ dr.Rajkumar, ಉದಯ್ ಕುಮಾರ್, ks ashwath ಮತ್ತು ಡಿಕ್ಕಿ ಮಾಧವರಾವ್ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಸತ್ಯಂ ಅವರ ಸಂಗೀತ ನಿರ್ದೇಶನ ಕಂಡ ಮೊದಲ ಚಿತ್ರ. ಶ್ರೀರಾಮನ ಪಾತ್ರದಲ್ಲಿ dr.Rajkumar ಅವರು, ಸೀತೆಯ ಪಾತ್ರದಲ್ಲಿ ಆದ್ವಾನಿ ಲಕ್ಷ್ಮೀದೇವಿಯವರು, ಆಂಜನೇಯನ ಪಾತ್ರದಲ್ಲಿ ಉದಯ್ ಕುಮಾರ್ ಅವರು, ನಾರದರ ಪಾತ್ರದಲ್ಲಿ ಅಶ್ವಥ್ ಅವರು, ಚಂದ್ರಮತಿ ದೇವಿ ಪಾತ್ರದಲ್ಲಿ ಪಂಡರೀಬಾಯಿಯವರು ತಮ್ಮ ಅದ್ಭುತವಾದ ಅಭಿನಯದಿಂದ ಆ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಈ ಚಿತ್ರಕ್ಕೆ ಸಾಹಿತ್ಯ ಗೀತಪ್ರಿಯ, ಹಿನ್ನೆಲೆ ಗಾಯನ ಪಿ.ಬಿ. ಶ್ರೀನಿವಾಸ್, ಘಂಟಸಾಲ. ಈ ಚಿತ್ರದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ.